Hello friends, Purna Padma Art and Dishesಗೆ ನಿಮಗೆಲ್ಲ ಸುಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತು ಇನ್ನೊಂದು ಹೊಸ ರೆಸಿಪಿ, ಅಂದರೆ ಇದು ತುಂಬ ಇದಕ್ಕೆ ಉಪಯೋಗ ಆಗೋ ಥರದ್ದು ಮಲ್ಟಿಪರ್ಪಸ್ ಒಂದು ಚಟ್ನಿ ಥರದ್ದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಕೆಂಪು ಮೆಣಸಿನ್ಕಾಯಿ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ಇದನ್ನ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ನೋಡಿ, ಕೆಂಪು ಮೆಣಸಿನ್ಕಾಯಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಮತ್ತೆ ಕೊಬ್ಬರಿ ತುರಿ ಅದು ಅಷ್ಟೇ ಒಂದು ಸಣ್ಣ ಒಂದೆರಡು ಸ್ಪೂನ್ನಷ್ಟು, ಜೀರಿಗೆ ಒಂದು ಸ್ಪೂನು, ಮತ್ತೆ ಕಡಲೆಬೇಳೆ ಅದು ಒಂದು ಸ್ಪೂನು, ಕಡಲೆಕಾಯಿ ಬೀಜ ಅದು 2 ಸ್ಪೂನ್ ಇಟ್ಕೊಂಡಿದ್ದೀನಿ, ಅರಿಶಿನ 1 ಸ್ಪೂನು, ಉಪ್ಪು 1 ಸ್ಪೂನು, ಒಂದು ಸ್ವಲ್ಪ ಹುಣಸೆಹಣ್ಣು. ಉಪ್ಪು ನೀವು ಒಂಚೂರು ಇದಕ್ಕೆ ಜಾಸ್ತಿನೇ ಹಾಕಿದ್ರೇನು ಚೆನ್ನಾಗಿರುತ್ತೆ. ನೋಡಿದ್ರಾ, ಇಂಗ್ರೀಡಿಯೆಂಟ್ಸ್ನ ನಿಮಗೆ ಇವಾಗ ತೋರಿಸಿದ್ದೀನಿ. ಸಾಮಾನೆಲ್ಲ ನೋಡ್ಕೊಂಡ್ರಿ ಅಲ್ವಾ? ಇವಾಗ ನಾನು ಎಣ್ಣೆ ಒಂದು ಸ್ಪೂನ್ನಷ್ಟು ಕಾಯಕ್ಕಿಟ್ಬಿಟ್ಟು ಕಡಲೆಬೇಳೆನ ಕೆಂಪಗಾಗೋ ಹಾಗೆ ಹುರಿತೀನಿ. ನೋಡಿ, ಇದನ್ನ ಸ್ವಲ್ಪ ಕೆಂಪಗಾಗೋ ಹಾಗೆ ನೀವು ಕಡಲೆಬೇಳೆನ ಹುರ್ಕೊಳ್ಬೇಕು. ಎಣ್ಣೆ ಕಾದಿದ್ರೆ ಬೇಗನೆ ಅದು ಕೆಂಪಾಗತ್ತೆ. ಅದಾಗ್ತಾ ಇರೋವಾಗ್ಲೇನೆ ನೀವು ಕಡಲೆಕಾಯಿ ಬೀಜ ಹಾಕೊಂಡ್ಬಿಡಿ. ಅದು ಮೊದಲೇನು ನಾನು ಹುರ್ಕೊಂಡಿದ್ದೀನಿ, ಹುರಿದು ಇಟ್ಬಿಟ್ಟಿರ್ತೀನಲ್ವ, ಅದನ್ನೇ ಒಂದು ಬೌಲು ತೊಗೊಂಡ್ಬಿಟ್ಟಿದ್ದೀನಿ ನಾನು. ಇದು ಚೆನ್ನಾಗಿ ಒಂಥರ ಶಬ್ದ ಶುರುವಾಗತ್ತೆ, ಅದು ಹುರಿತಾ ಇರೋದು ಅದು ಆಗಿದೆ ಅನ್ನೋವಾಗ. ಆವಾಗ ಒಂದು ಸ್ಪೂನ್ ಜೀರಿಗೆ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟಿದ್ದೀನಿ. ಇದಾಗ್ತಾ ಇರೋವಾಗಲೇ ನಾನು ಇದೊಂಚೂರು ಹುಣಸೆ ಹಣ್ಣು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿದ್ದೀನಿ ನೋಡಿ. ಅದು ಚೆನ್ನಾಗಿ ಪೌಡ್ರ್ ಆಗುತ್ತೆ, ಯಾಕೆಂದ್ರೆ ಇದು ಎಣ್ಣೆಲಿ ಚೆನ್ನಾಗಿ ಹುರಿದು ಬಿಟ್ಟಾಗ ಅದೊಂಥರ ಹಾರ್ಡ್ ಆಗುತ್ತೆ. ಅವಾಗ ನೀವು ಅದನ್ನ ಆರಾಮಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದಾಗ ಅದು ಕೂಡ ಇದರೊಳಗಡೆ ಪೌಡ್ರ್ ಥರ ಮಿಕ್ಸ್ ಆಗಿಬಿಡತ್ತೆ. ಇದು ನೋಡಿ, ಹಿಂಗೆ ಇದಾಗ್ತಾ ಇದೆಯಲ್ವಾ ಇದರೊಳಗೆ. ಇವಾಗ ನಾನು ಈ ಕೆಂಪು ಮೆಣಸಿನ್ಕಾಯಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಅದು ಚೆನ್ನಾಗಿ ಒಂಥರ ಹುರಿದ್ರೆ ನಿಮಗೆ ಚಟ್ನಿ ಎಷ್ಟು ದಿವಸ ಆದರೂ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ಇದು ಬಹು ಉಪಯೋಗಿ ಚಟ್ನಿ ಅಂತಾನೆ ನೀವು ಇದನ್ನ ಕರಿಬೋದು. ಇದನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಪಲ್ಯಗಳಿಗೆ ಆ ಥರ ಎಲ್ಲದಕ್ಕೂ ಸ್ವಲ್ಪ ಬಳಸ್ಕೋಬೋದು. ಇಲ್ಲಾಂದ್ರೆ ಈ ಚಟ್ನಿ ನಾವು ಒಂದು ಸ್ಪೂನ್ನಷ್ಟು ಮೊಸರಿನಲ್ಲಿ ಕಲಸ್ಬಿಟ್ರೆ ನಿಮ್ಗೆ ಅದೊಂಥರ ತುಂಬ ಚೆನ್ನಾಗಿರುತ್ತೆ.
ಅನ್ನಕ್ಕೆ ಕಲ್ಸ್ಕೊಳ್ಳೋಕ್ಕೆ, ರೊಟ್ಟಿಗೆ, ಎಲ್ಲದಕ್ಕೂ. ಇಲ್ಲಾಂದರೆ ಇದನ್ನ ಈರುಳ್ಳಿ ಸಣ್ಣಗೆ ಹೆಚ್ಚಿಬಿಟ್ಟು ಇದನ್ನ ಈ ಪುಡಿ ಹಾಕ್ಬಿಟ್ಟು ನೀವು ಈ ಚಟ್ನಿನ ಹಾಕ್ಕೊಂಡು ನೀವು ಅನ್ನ ಬಾತ್ ಥರನೂ ಕಲಿಸ್ಬೋದು. ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತೆ ಖಾರ ಇಷ್ಟಪಡೋರ್ಗಂತೂ ಇದೊಂಥರ ಸ್ವರ್ಗ ಅಂತಾನೆ ತಿಳ್ಕೊಂಡ್ಬಿಡಿ. ಈ ಚಟ್ನಿನ ಮಾಡಿಟ್ಕೊಂಡ್ರೆ ಎಷ್ಟು ದಿವಸ ಆದ್ರೂ ಇದೇನು ಕೆಡಲ್ಲ ಇದು. ನೀವು ಒಗ್ಗರಣೆ ಹಾಕ್ತಿರಲ್ಲ, ಅವಾಗ ಒಂಚೂರು ಎಣ್ಣೆ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಕೆಂಪಾಗ್ತಾ ಇದೆ, ಎಲ್ಲನೂ ಒಂಥರ ಬೆಂದಂಗೆ ಆಗ್ತಾ ಇದೆಯಲ್ವಾ, ಆವಾಗ ನಾನು ಇದಕ್ಕೆ ಈ ಕೊಬ್ಬರಿನೂ ಹಾಕೊಂಡ್ಬಿಡ್ತಾ ಇದ್ದೀನಿ. ನಾನು ಬೆಲ್ಲ ಹಾಕಲ್ಲ, ಯಾಕೆಂದ್ರೆ ನಂಗೇನೋ ಬೆಲ್ಲ ಹಾಕ್ಬಿಟ್ರೆ ಸ್ವಲ್ಪ ದಿವಸ ಆಗ್ತಾ ಆಗ್ತಾ ಅದೊಂಥರ ಸ್ವೀಟ್ ಬರುತ್ತೆ ಅನ್ಸತ್ತೆ. ಅದಕ್ಕೆ ನಿಮ್ಗೆ ಬೇಕಾದ್ರೆ ನೀವು ಬೆಲ್ಲ ಹಾಕೋಬೋದು. ನೋಡಿ, ಇದನ್ನ ಹೀಗೆ ಚೆನ್ನಾಗಿ ಇದನ್ನ ಮಾಡ್ಕೊಂಡ್ಬಿಡಿ. ಉಪ್ಪು ಲಾಸ್ಟಲ್ಲಿ ಗ್ರೈಂಡ್ ಮಾಡೋವಾಗ ಹಾಕ್ಕೊಳ್ಳಿ ನೀವು, ಮೊದಲೇ ಬೇಡ. ಇದು ಚೆನ್ನಾಗಿ ಇದಾದ್ಮೇಲೆ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಮಿಕ್ಸಿಯಲ್ಲಿ ಹಾಕ್ಕೊಂಡ್ಬಿಟ್ಟು ಚಟ್ನಿ ಥರ ಗ್ರೈಂಡ್ ಮಾಡ್ಕೊಂಡ್ಬಿಡಿ. ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಒಂಚೂರು ಒಂದು 4 ಸ್ಪೂನ್ನಷ್ಟು ಎಣ್ಣೆನ ನಾನು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಇದಕ್ಕೆ ಎಣ್ಣೆ ಚೆನ್ನಾಗಿ ಬಿದ್ದರೆ ಅದು ಚೆನ್ನಾಗಾಗತ್ತೆ ಅಂತ. ಸಾಸಿವೆ ಹಾಕಿದ್ದೀನಿ. ಮತ್ತು ಅದೇ ಥರ ಇದಕ್ಕೆ ಇಂಗು ಹಾಕ್ತಾ ಇದ್ದೀನಿ. ನೋಡಿ, ಒಂಚೂರು ಜಾಸ್ತಿನೇ ಹಾಕಿದ್ದೀನಿ ಇಂಗು. ಇದು ಸಾಸಿವೆ ಪಟ್ಪಟ ಅಂತ ಅಂದಮೇಲೆ ನಾನು ಇದನ್ನು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ನಾನು ಕ್ಲೀನಾಗಿ ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ ಇದನ್ನು. ಇದಕ್ಕೆ ಈ ಒಗ್ಗರಣೆನ ಹಾಕಿಬಿಟ್ಟು ನಾನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಾನು ಮೊದಲೇ ಹೇಳಿದ್ನಲ್ವಾ, ಇದು ತುಂಬ ಮಲ್ಟಿಪರ್ಪಸ್ ಅಂತಲೇ ಹೇಳ್ಬೋದು. ಅಂದರೆ ಸುಮಾರು ಇದಕ್ಕೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಅರ್ಜೆಂಟಾಗಿ ಬೇಕಾದರೆ ಉಪ್ಪಿಟ್ಟು, ಅವಲಕ್ಕಿ ಇಂಥವುಗಳಿಗೆ ಕೂಡ ಒಂದೊಂದು ಸ್ಪೂನ್ ಹಾಕ್ಕೊಂಡು ಬಿಡ್ಬೋದು. ನೀವು ಮಾಡಿಟ್ಕೊಂಡ್ರೆ ಯಾವ ಅಡುಗೆಗೆ ಬೇಕಾದರೂ ನೀವು ಇದನ್ನು ಉಪಯೋಗಿಸ್ಬೋದು. ನೋಡಿ, ಈಗ ಇದಕ್ಕೆ ಒಗ್ಗರಣೆ ಹಾಕ್ಬಿಡ್ತಿದ್ದೀನಿ ನಾನು. ನೋಡಿ, ಇದು ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಎಲ್ಲನೂ ಫುಲ್ಲು ಇದಾಗೋ ಹಾಗೆ ನಾನು ಮಿಕ್ಸ್ ಮಾಡ್ತೀನಿ. ನೋಡಿದ್ರಾ, ಇದು ಕೆಂಪು ಮೆಣಸಿನ್ಕಾಯಿ ಚಟ್ನಿ ಎಷ್ಟೋ ವಿಧದಲ್ಲಿ ಉಪಯೋಗಿಸೋ ಥರದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸಣ್ಣ ಹೆಚ್ಚಿದ ಈರುಳ್ಳಿನ ಇದಕ್ಕೆ ಹಾಕ್ಬಿಟ್ಟು ನೀವು ಬೇರೆದಕ್ಕೇನು ಪಲ್ಯದ ಥರ, ಒಂಥರ ಯಾವುದಕ್ಕಾದರೂ ಗ್ರೇವಿ ಥರ ಎಲ್ಲ ಕೂಡ ಬಳಸ್ಕೋಬೋದು ಇದನ್ನು. ಇನ್ನು ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.